ಫ್ರೆಂಡ್ಸ್, ನಿಮಗೆ ಕಾಲ್ಗೆಜ್ಜೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ಕೈಗೆ ಬೆಳ್ಳಿ ಕಡಗನಾದರೂ ಧರಿಸ್ಬೇಕು, ಇಲ್ಲ ಕಾಲಿಗೆ ಕಾಲುಂಗುರ ಆದರೂ ಧರಿಸಿ, ಅಥವಾ ಏನೋ ಒಂದು ಬೆಳ್ಳಿದ ಒಟ್ಟು ಐಟಮು ನಿಮ್ಮ ಮೈ ಮೇಲೆ ಇರಬೇಕು. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ತುಂಬ ವೆರಿ ವೆರಿ ಇನ್ಫಾರ್ಮೇಟಿವ್ ವಿಡಿಯೋ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವಾಗಿನ ಫ್ಯಾಷನಲ್ಲಿ ನಾವು ನೋಡ್ತಿರ್ಬೋದು ಕಾಲ್ಗೆಜ್ಜೆಯನ್ನು ಹಾಕ್ಕೊತಾರೆ. ಬಟ್ ಹಿಂದಿನ ಕಾಲದಲ್ಲಿ ನೀವು ಕಾಲ್ಗೆಜ್ಜೆನ ಹಾಕ್ಕೊಳ್ಳಿ, ನಿಮಗೆಲ್ಲ ಒಳಿತಾಗುತ್ತೆ ಅಂತ ಹೇಳ್ತಿದ್ರು. ಹೇಗೆ ಏನು ಎತ್ತ ಅಂತ ನೋಡ್ತಾ ಹೋಗೋಣ ಇದೇ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ನಮ್ಮ ಪೂರ್ವಜರು ನಿಗದಿಪಡಿಸಿದ ಕೆಲವೊಂದಿಷ್ಟು ನಿಯಮಗಳು ನಾವು ಇಂದಿಗೂ ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗಾಗಿ ಮೀಸಲಾದ ಕೆಲವು ಆಚರಣೆಗಳಿಗೆ ಇಂದಿಗೂ ಕೂಡ ಮನ್ನಣೆ ಇದೆ ಅಂತಲೇ ಹೇಳ್ಬೋದು. ಅಂದರೆ ಕಣ್ಣಿಗೆ ಕಾಡಿಗೆ ಹಚ್ಚುವುದಿರ್ಬೋದು, ಕಾಲಿಗೆ ಗೆಜ್ಜೆ ಧರಿಸುವುದು, ಮತ್ತು ಇದು ನಮ್ಮ ಸಂಪ್ರದಾಯ ಕೂಡ ಹೌದು ಅಂತ ಹೇಳ್ಬೋದು. ಆದರೆ ಆಚರಣೆಗಳು ಮಹಿಳೆಯರು ಅಂದರೆ ಅನ್ನುವಷ್ಟು ಸುಲಭವಲ್ಲ, ಆರೋಗ್ಯವನ್ನು ಸಹ ಹೆಚ್ಚಿಸುತ್ತದೆ. ಅಂದರೆ ಎಷ್ಟೇ ಮಹಿಳೆಯರು ಎಷ್ಟು ಸಂಪ್ರದಾಯವನ್ನು ಪಾಲಿಸಿದರೂ ಕೂಡ ಇನ್ನೂ ಸಂಪ್ರದಾಯಗಳು ಇದ್ದಾವೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಕೈ ಮತ್ತು ಕಾಲುಗಳಿಗೆ ಬೆಳ್ಳಿ ಕಡಗ ಅಥವಾ ಗೆಜ್ಜೆನ ಹಾಕುವುದನ್ನು ಸೌಂದರ್ಯ ಹೆಚ್ಚಿಸುವ ವಸ್ತುಗಳು ಎಂದು ಭಾವಿಸಲಾಗಿದೆ. ಸೊ ಆದರೆ ಇವುಗಳು ಆರೋಗ್ಯದ ದೃಷ್ಟಿಯಿಂದ ಕೂಡ ಹೆಚ್ಚು ಸೂಕ್ತವಾಗಿದೆ. ಹಾಗಿದ್ರೆ ಗೆಜ್ಜೆ ಧರಿಸುವುದರಿಂದ ಯಾವೆಲ್ಲ ಆರೋಗ್ಯ ಗುಣಗಳಿವೆ ಎಂದು ನೋಡ್ತಾ ಹೋಗೋಣ. ಕಾಲಿಗೆ ಗೆಜ್ಜೆಯನ್ನು ಹಾಕುವುದರಿಂದ ನರಗಳ ರಕ್ತ ಚಲನೆಯನ್ನು ಸರಿಯಾಗಿ ಮಾಡ್ತವೆ. ಹಾಗೆ ಗೆಜ್ಜೆ ಆಗಾಗ್ಗೆ ನರಗಳನ್ನು ಸ್ಪರ್ಶಿಸುತ್ತಿರುವುದು ಇದಕ್ಕೆ ಕಾರಣ. ಈ ಮೂಲಕ ಏನಾಗುತ್ತೆ ಅಂದರೆ ರಕ್ತದ ಪರಿಚಲನೆ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ರಕ್ತ ಪರಿಚಲನೆ ಸುಧಾರಿಸಲು ಯಾವಾಗಲೂ ಕಾಲಿಗೆ ಗೆಜ್ಜೆ ಧರಿಸಿದ್ದರಿಂದ ಪಾದಗಳು ಅಥವಾ ಕಾಲಿನ ನೋವಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತದೆ. ಬೆಳ್ಳಿ ಹಾಕ್ಕೊಳೋದ್ರಿಂದ ಕಾಲಿನ ನೋವಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಅಂದ್ಕೋಬೋದು, ಒಬ್ರು ಎಷ್ಟು ಏಜ್ ಆಗಿರುತ್ತೆ ನೋಡಪ್ಪ, ಮುದುಕಿಯಾಗಿದ್ದಾಳೆ, ಗೆಜ್ಜೆ ಏನಕ್ಕೆ ಬೇಕು ಅಂತ ಅಂದ್ಕೊತೀರ. ಪಾಪ ಅವ್ರು ಅದಕ್ಕೆ ಹಾಕ್ಕೊಂಡಿರಲ್ಲ, ಕಾಲಿನ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹಾಕ್ಕೊಂಡಿರ್ತಾರೆ. ಇನ್ನು ಒಂದು ಕಡೆ ನಿಂತು ಅಥವಾ ಕುಳಿತು ಕೆಲಸ ಮಾಡುವಾಗಲೂ ಸ್ವಲ್ಪ ಆಯಾಸ ಕಂಡು ಬಂದು ಕಾಲು ನೋವಿನ ಸಮಸ್ಯೆ ಉಂಟಾಗುತ್ತದೆ. ಸೊ ಅಂಥವರು ಕೂಡ ನಿಯಮಿತವಾಗಿ ಬೆಳ್ಳಿ ಗೆಜ್ಜೆಗಳನ್ನು ಧರಿಸೋದ್ರಿಂದ ಈ ಸಮಸ್ಯೆ ಕಡಿಮೆ ಆಗುತ್ತದೆ. ಇನ್ನು ಬೆಳ್ಳಿ ಗೆಜ್ಜೆ ಕಾಲಿನ ಮೂಳೆಗಳನ್ನು ಸದೃಢವಾಗಿಸುತ್ತದೆ ಮತ್ತು ರಕ್ತ ಪರಿಚಲನೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ಮಹಿಳೆಯರ ಹಾರ್ಮೋನ್ಗಳ ತೊಂದರೆ, ಮುಟ್ಟಿನ ತೊಂದರೆ, ಗರ್ಭಧಾರಣೆಯ ಸಂದರ್ಭಗಳಲ್ಲಿ ತೊಂದರೆಗಳ ನಿವಾರಣೆಗೂ ಕೂಡ ಸಹಾಯ ಮಾಡುತ್ತದೆ. ಇನ್ನು ಮಹಿಳೆಯರು ಸಾಮಾನ್ಯವಾಗಿ ಹಾರ್ಮೋನ್ಗಳ ಅಸಮತೋಲನ ಅನುಭವಿಸ್ತಾರೆ. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಂತೂ ಅವ್ರಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಕೂಡ ಆಗ್ತಿರುತ್ತೆ. ನೀವು ಗೆಜ್ಜೆನ ಹಾಕ್ಕೊಳ್ಳೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ. ಇನ್ನು ನೀವು ನೀಟಾಗಿ ಪೀರಿಯಡ್ಸ್ ಆಗ್ತಾ ಇರಲ್ಲ ಅಂದರೆ ಆ ಸಮಸ್ಯೆಗೂ ಕೂಡ ಇದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳ್ಳಿ ಕಾಲುಂಗುರ ಇರ್ಬೋದು, ಗೆಜ್ಜೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಧರಿಸುವುದರಿಂದ ಮುಟ್ಟಿನ ತೊಂದರೆಗಳು ಕೂಡ ತಡೆಯಬಹುದು. ಇನ್ನು ಗರ್ಭಿಣಿಯರು ಕಡ್ಡಾಯವಾಗಿ ಬೆಳ್ಳಿ ಕಡಗಗಳನ್ನು ಧರಿಸಬೇಕು ಅಂತಲೇ ಹೇಳ್ತಾರೆ. ಸೊ ನಿಮಗೆ ಬೆಳ್ಳಿ ಕಡಗಗಳು, ಅಯ್ಯೋ ನನಗೆ ಬೆಳ್ಳಿ ಸುಡುತ್ತೆ, ಹಾಗಲ್ಲ ನನಗೆ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತೀರಾ, ಅದು ಸುಟ್ಟರೆ ಒಳ್ಳೇದಂತಲೇ ಹೇಳ್ಬೋದು.
ನಿಮಗೆ ಹೆರಿಗೆ ಸಮಯದಲ್ಲಿ ನೋವು ಬರೋದಿಲ್ಲ, ಕಡಿಮೆ ಆಗುತ್ತದೆ. ಶಕ್ತಿ ಯಾವಾಗಲೂ ನಮ್ಮ ಕೈಕಾಲುಗಳಿಂದ ಬಿಡುಗಡೆ ಆಗುತ್ತದೆ. ಈ ಶಕ್ತಿಯು ನಮಗೆ ನಕಾರಾತ್ಮಕ ಕಂಪನಗಳನ್ನು ತರುತ್ತದೆ. ನಾವು ಚಪ್ಪಲಿ ಇಲ್ಲದೆ ನೆಲದ ಮೇಲೆ ನಿಂತಾಗ ಸ್ವಲ್ಪ ಶಕ್ತಿಯು ನೆಲದಿಂದ ನಮಗೆ ಬರುತ್ತದೆ. ಅಂತೆಯೇ ದೇಹದಲ್ಲಿ ಬೆಳ್ಳಿಯನ್ನು ಧರಿಸುವುದರಿಂದ ಶಕ್ತಿಯು ಸಕಾರಾತ್ಮಕವಾಗುತ್ತದೆ. ಹಾಗಾಗಿ ಮನೆಯಲ್ಲಿ ಬರಿಗಾಲಿನಲ್ಲಿ ನಡೆಯುವ ಮಹಿಳೆಯರು ಗೆಜ್ಜೆಯನ್ನು ಧರಿಸುವುದು ಕೂಡ ಸೂಕ್ತ. ಇನ್ನು ಮನೆಯಲ್ಲಿ ಒಂದು ಪುಟ್ಟ ಚಿಕ್ಕ ಮಗುಗೆ ಗೆಜ್ಜೆ ಹಾಕಿ ನೋಡ್ರಿ, ನಿಮ್ಮ ಮನೆಯೆಲ್ಲ ಗಲ್ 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 ಅಂತ ಇರುತ್ತೆ. ಸೊ ಆ ಗಲ್ ಗಲ್ ಅನ್ನೋ ಸೌಂಡ್ ಕೇಳಿದರೆ ನಿಮಗೂ ಕೂಡ ಏನೋ ಪಾಸಿಟಿವ್ ಎನರ್ಜಿ ಥರ ಫೀಲ್ ಆಗುತ್ತೆ. ಸೊ ಆ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಾ ಇರ್ತಿದೆ ಅಂದರೆ ನಿಮ್ಮ ಮನೆಗೆ ಏನೋ ಸುಖ ಸಂತೋಷ. ನೋಡಿ, ಮನೆಯಲ್ಲಿ ಒಂದು ಪುಟ್ಟ ಹೆಣ್ಮಗು ಇದ್ದರೆ ಅವಳ ಕಾಲಿಗೆ ಗೆಜ್ಜೆ ಹಾಕಬೇಕೆಂದು ಬಯಸ್ತೇವೆ. ಏಕೆಂದರೆ ಆ ಗೆಜ್ಜೆ ಕಟ್ಕೊಂಡು ಮನೆ ತುಂಬ ಓಡಾಡ್ತಿದ್ರೆ ನೋಡಲು ಚೆಂದ, ಕೇಳಲು ಹಿತ. ಅದರಂತೆ ಗೆಜ್ಜೆ ಹೆಣ್ಣು ಅಲಂಕಾರಿಕ ವಸ್ತುಗಳಲ್ಲಿ ಒಂದು. ಅದು ಅವಳ ಕಾಲಿನ ಅಂದ ಕೂಡ ಹೆಚ್ಚಿಸುತ್ತೆ. ಬಹುತೇಕ ಭಾರತೀಯ ಮಹಿಳೆಯರು ಕಾಲ್ಗೆಜ್ಜೆ ಧರಿಸ್ತಾರೆ. ಅದರಲ್ಲಿ ಬೆಳ್ಳಿಯ ಕಾಲ್ಗೆಜ್ಜೆಗೆ ಹೆಚ್ಚಾಗಿ ಧರಿಸ್ತಾರೆ. ಸ್ತ್ರೀ ಕಾಲ್ಗೆಜ್ಜೆ ನಮ್ಮ ಸಂಪ್ರದಾಯ ಕೂಡ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ತಿಳಿದರೆ ಕಾಲ್ಗೆಜ್ಜೆ ಧರಿಸುವುದರಿಂದ ನಿಮಗೆ ತುಂಬ ಪ್ರಯೋಜನಗಳಿವೆ ಅಂತ ಹೇಳ್ಬೋದು. ಆಗಾಗ ಕಾಲು ನೋವು, ಪಾದಗಳು ಮರಗಟ್ಟ ಹಾಗೆ ಅನಿಸ್ತಾ ಇರ್ತೈತಿ. ಇವೆಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಕಾಲ್ಗೆಜ್ಜೆ ಧರಿಸುವುದು. ಕಾಲಿನ ಹಿಮ್ಮಡಿಯಲ್ಲಿ ತುಂಬ ನೋವೇನಾದರೂ ಇದ್ದರೆ ಕಾಲ್ಗೆಜ್ಜೆ ಧರಿಸ್ಬೋದು. ಇನ್ನು ದೇಹಕ್ಕೆ ಧನಾತ್ಮಕ ಶಕ್ತಿ ಕೂಡ ಹರಿಯುತ್ತೆ. ಇನ್ನು ಬೆಳ್ಳಿಯ ಕಾಲ್ಗೆಜ್ಜೆ ಸಿಯಾಟಿಕ್ ನೋವು ಕಡಿಮೆ ಮಾಡುತ್ತದೆ. ಈ ನೋವು ನಮ್ಮ ಹಿಂಬದಿಯಿಂದ ಹರಿದು ಪಾದಗಳವರೆಗೆ ಬರುವುದು. ಕಾಲ್ಗೆಜ್ಜೆ ಧರಿಸುವುದರಿಂದ ನೋವು ಕಡಿಮೆ ಆಗುವುದು. ಕಾಲಿನ ಮಣಿಕಂಟಿನಲ್ಲಿರುವ ಊತ ಕಡಿಮೆ ಆಗ್ತದೆ. ಅಲ್ಲದೆ ಪಾದಗಳಲ್ಲಿ ಕೂಡ ರಕ್ತ ಸಂಚಾರ ಹೆಚ್ಚುತ್ತದೆ. ಇನ್ನು ಕಾಲಿಗೆ ಕಾಲ್ಗೆಜ್ಜೆ ಧರಿಸುವುದರಿಂದ ದೇಹಕ್ಕೆ ಧನಾತ್ಮಕ ಶಕ್ತಿ ಹರಿಸುತ್ತದೆ. ಇದು ನಿಮ್ಮ ದೇಹದಲ್ಲಿ ಶಕ್ತಿಯನ್ನು ಕೂಡ ತುಂಬುತ್ತದೆ. ಬೆಳ್ಳಿಯಲ್ಲಿರುವ ಧನಾತ್ಮಕ ಆಯಾನುಗಳು ದೇಹಕ್ಕೆ ಧನಾತ್ಮಕ ಶಕ್ತಿಯನ್ನು ಹರಿಸುವುದರಿಂದ ದೇಹದಲ್ಲಿ ಉಲ್ಲಾಸ, ಉತ್ಸಾಹ ಕೂಡ ತುಂಬುತ್ತದೆ. ಕಾಲುಗಳಲ್ಲಿ ಊತ ಇದ್ದರೆ ಅದು ನಮ್ಮ ದಿನನಿತ್ಯದ ಚಟುವಟಿಕೆ ತೊಂದರೆ ಉಂಟು ಮಾಡುವುದು. ಇದರಿಂದ ಪಾದಗಳಲ್ಲಿ ಕೂಡ ನೋವು ಕಂಡು ಬರುತ್ತೆ. ಕಾಲ್ಗೆಜ್ಜೆ ಧರಿಸಿದರೆ ನೋವು ಕಡಿಮೆ ಆಗುವುದು, ಊತ ಕೂಡ ಇರುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಕಾಲ್ಗೆಜ್ಜೆ ನಿಮ್ಮ ಕಾಲಿನ ಸೌಂದರ್ಯವನ್ನು ಹೆಚ್ಚಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಇದು ದುಗ್ಧರಸ ಗ್ರಂಥಿಗಳ ಚಟುವಟಿಕೆಯಿಂದ ಇರುವಂತೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಅಲ್ಲದೆ ಬೆಳ್ಳಿ ಕಾಲ್ಗೆಜ್ಜೆ ಬ್ಯಾಕ್ಟೀರಿಯಾಗಳ ವಿರುದ್ಧವೂ ಹೋರಾಡ್ತದೆ. ಇನ್ನು ಬೆಳ್ಳಿಯ ಕಾಲ್ಗೆಜ್ಜೆ ಬೆಳ್ಳಿಯ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತದೆ. ಇದು ದೇಹವು ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸ್ತದೆ. ಹಿಂದೆ ಎಲ್ಲ ಸಮುದ್ರಯಾನ ಮಾಡುವವರು ಬೆಳ್ಳಿ ಹಾಗೂ ರಮ್ ಏನಿದೆನೋ, ಸೊ ಆಲ್ಕೋಹಾಲ್ ಅಂತ ಹೇಳ್ತಾರೋ, ಅದನ್ನು ತೆಗೆದುಕೊಂಡು ಹೋಗ್ತಿದ್ರು. ನೀರಿಗೆ ಎರಡನ್ನೂ ಹಾಕಿದರೆ ಆ ನೀರು ಕೂಡ ಶುದ್ಧ ಆಗ್ತಿತ್ತಂತೆ. ಇನ್ನು ಬೆಳ್ಳಿಯ ಕಾಲ್ಗೆಜ್ಜೆ ದೇಹದಲ್ಲಿ ಹಾರ್ಮೋನ್ಗಳನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡ್ತದಂತೆ. ಇನ್ನು ಅನಿಮಿಯಾ ಅಥವಾ ಮುಟ್ಟು ಇರುತ್ತೆ, ಒಬೆಸಿಟಿ ಇರುತ್ತೆ, ಮುಂತಾದ ತೊಂದರೆಗಳನ್ನು ಕೂಡ ಕಡಿಮೆ ಮಾಡುತ್ತದೆ. ಗರ್ಭಿಣಿಯರು, ಬಾಣಂತಿಯರು ಬೆಳ್ಳಿಯ ಕಾಲ್ಗೆಜ್ಜೆ ಧರಿಸಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಒಂದು ಬೆಳ್ಳಿಯ ಸಾಧಕ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಅಲ್ಲದೆ ಕೋಪವನ್ನು ಕೂಡ ಕಡಿಮೆ ಮಾಡುತ್ತದೆ. ಹಾಗಾಗಿ ಬೆಳ್ಳಿಯ ಈಗ ಬೆಳ್ಳಿದು ಕಡಗ ಹಾಕೊಂತಾರೆ ನೋಡ್ತಾ ಇರ್ಬೋದು. ಇನ್ನು ಕಾಲ್ಗೆಜ್ಜೆ ಧರಿಸೋದ್ರಿಂದ ಮುತ್ತೈದೆಯರ ಲಕ್ಷಣ ಎಂದು ಕೂಡ ಹೇಳಲಾಗುವುದು. ಮುತ್ತೈದೆ ಆಭರಣಗಳಲ್ಲಿ ಇದು ಒಂದು ಕೂಡ. ಇನ್ನು ಬಂಜೆತನ, ಮುಟ್ಟಿನ ಸಮಸ್ಯೆ, ಹಾರ್ಮೋನ್ ಸಮಸ್ಯೆ ಇವೆಲ್ಲ ತಡೆಗಟ್ಟಲು ಕೂಡ ಸಹಾಯಕಾರಿ. ಇನ್ನು ಹಿಂದೂ ಸಂಪ್ರದಾಯ ಹಾಗೂ ನಂಬಿಕೆಯ ಪ್ರಕಾರ ಚಿನ್ನವನ್ನು ಕುತ್ತಿಗೆ ಸರವಾಗಿ, ಕಿವಿಗೆ ಬೆಂಡೋಲೆಯಾಗಿ, ಮೂಗಿಗೆ ಮೂಗುತಿಯಾಗಿ ಧರಿಸಬೇಕು. ಚಿನ್ನ ಕಾಲ್ಗೆಜ್ಜೆ ಅಥವಾ ಕಾಲುಂಗುರ ಕಾಲ್ಗೆಜ್ಜೆ ಅಥವಾ ಕಾಲುಂಗುರವಾಗಿ ಧರಿಸಬೇಕು ಎಂದು ಹಿರಿಯರು ಹೇಳ್ತಾರೆ. ಓಕೆ, ಏನನ್ನ ಚಿನ್ನವನ್ನು, ಚಿನ್ನ ಲಕ್ಷ್ಮಿ, ಆದ್ದರಿಂದ ಅದನ್ನು ಕಾಲಿಗೆ ಧರಿಸಬಾರ್ದು ಅಂತಲೂ ಕೂಡ ಕೆಲವೊಬ್ಬರು ಹೇಳ್ತಾರೆ ಚಿನ್ನವನ್ನು. ಓಕೆನಾ, ಬೆಳ್ಳಿಯನ್ನು ಧರಿಸ್ಬೋದು, ಬೆಳ್ಳಿಯನ್ನು ಕಾಲ್ಗೆಜ್ಜೆಯಾಗಿ ಕಾಲುಂಗುರವಾಗಿ ಧರಿಸ್ಬೋದು. ಬಟ್ ಚಿನ್ನವನ್ನು ಕಾಲ್ಗೆಜ್ಜೆಯಾಗಿ ಕಾಲುಂಗುರವಾಗಿ ಧರಿಸ್ಬಾರ್ದು. ವೈಜ್ಞಾನಿಕ ನೋಡುವುದಾದರೆ ಚಿನ್ನ ಕಾಲಿಗೆ ದೇಹದ ಉಷ್ಣತೆಯನ್ನು ಹೆಚ್ಚಿಸ್ತದೆ, ಅದೇ ಬೆಳ್ಳಿ ದೇಹದ ತಂಪನ್ನು ಉಂಟು ಮಾಡುತ್ತದೆ. ಇನ್ನು ಗೆಜ್ಜೆಯು ಸಾಮಾನ್ಯವಾಗಿ ನಡೆಯುವಾಗ ಸದ್ದು ಮಾಡುತ್ತದೆ. ಹಾಗೆಯೇ ಬೆಳ್ಳಿಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಸಹ ಪ್ರತಿರಕ್ಷೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮನೆಯ ಮಹಿಳೆಯರು ಗೆಜ್ಜೆ ಧರಿಸಿ ಓಡಾಡುವುದರಿಂದ ಮನೆಗೆ ಒಂದು ಲಕ್ಷಣ ಕೂಡ ಅಂತ ಹೇಳಿ ನಂಬಿಕೆ ಇದೆ. ಹಾಗಾದರೆ ಇವತ್ತೇ ಯಾರೆಲ್ಲ ಕಾಲ್ಗೆಜ್ಜೆ ಹಾಕಿಲ್ಲ, ಸೊ ಕಾಲ್ಗೆಜ್ಜೆ ಹಾಕಕ್ಕೆ ಇಷ್ಟ ಇಲ್ಲ ಅಂದರೆ ಕೈಗೆ ಬಳೆ ಧರಿಸಿ.